ಬಹಳ ಪ್ರೀಶಿಯಸ್ ಆಗಿರ್ತಕ್ಕಂಥ ವಜ್ರ ಇರುತ್ತೆ, ಕೋಹಿನೂರು ವಜ್ರ ಅಂತ. ಅದ್ರ ಬೆಲೆ ಕಟ್ಟಕ್ಕಾಗೋಲ್ಲ. ಇವರು ಬೆಂಕಿ ಒಳಗಿನ ಬೆಂಕಿಯಾಗಿರ್ತಕ್ಕಂಥ ದೇವತೆಗಳಿಗೆ ಪ್ರತ್ಯಕ್ಷವಾಗಿ ಹವಿಸ್ಸನ್ನು ಕೊಡುವುದನ್ನು ನಾನೊಬ್ಬಳೇ ಅಲ್ಲ, ಎಷ್ಟೋ ಜನ ಕಣ್ಣಿಂದ ನೋಡಿದ್ದಾರೆ. ಬಗುಳಾಮುಖಿಯ ಉಪಾಸನೆ ಮಾಡಿ ಮಾಡಿ ಮತ್ತು ಮಹಾತಾರಾ ಮಂತ್ರದ ಉಪಾಸಕರಾಗಿ ಆ ಮೂರೂ ದೇವತೆಗಳ ಅನುಗ್ರಹವನ್ನು ಪ್ರತ್ಯಕ್ಷವಾಗಿ ಪಡ್ಕೊಂಡಂತಹ ಅಪ್ಪಾಜಿ ಸಾಮಾನ್ಯ ವ್ಯಕ್ತಿ ಅಲ್ಲ. ಇವರು ಬಣ್ಣ ಗಿಣ್ಣ ಹಚ್ಕೊಳ್ಳಲ್ಲ, ನನ್ನ ಹಾಗೆ ಸಿಂಪಲ್ ಆಗಿರ್ತಾರೆ. ಆದರೆ ಮಖದ ಮೇಲೆ ಬಿದ್ದಿರ್ತಕ್ಕಂಥ ಕೆಟ್ಟ ಬಣ್ಣಗಳನ್ನು ತೊಳೆಯುವಂಥ ಸುವರ್ಣ ಇವರು, ಸುವರ್ಣ ವರ್ಣ. ಇಂಥ ಅಪ್ಪಾಜಿನ ನಾನೊಂದೇ ಹೇಳೋದು, ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ನನ್ನಿಂದ ನಿನ್ನ, ನಿನ್ನಿಂದ ನನ್ನ ಬೇರೆ ಮಾಡಲು ಎಂದೂ ಆಗೋಲ್ಲ. ಇಂಥ ವ್ಯಕ್ತಿ ಅಪ್ಪಾಜಿ ಮಾಡಿದಂಥ ಹೋಮ ಬಹುದೊಡ್ಡ ಅದ್ಭುತವಾಗಿರ್ತಕ್ಕಂಥ ಪವಾಡವನ್ನು ಸೃಷ್ಟಿ ಮಾಡಿದ.